Melukote ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿಯ ಪ್ರಚಾರ ಅಬ್ಬರವಾಗಿದೆ. ಸಚಿವ CS Puttaraju ಅವರ ನೇತೃತ್ವದಲ್ಲಿ Melukote ಯ ಕೆಲ ಗ್ರಾಮಗಳಿಗೆ ತೆರಳಿ ಅಬ್ಬರದ ಪ್ರಚಾರ ಮಾಡ್ತಿದ್ದಾರೆ. ಖುದ್ದಾಗಿ CS Puttaraju ಅವರಿದ್ದಾರೆ, ಅವ್ರನ್ನೇ ಮಾತಾಡ್ತೀನಿ ಯಾವ ರೀತಿಯಾಗಿ ರೆಸ್ಪಾನ್ಸ್ ಇದೆ ಅಂತೇಳಿ. ಸರ್, ಬೆಳಗ್ಗಿನಿಂದಲೂ ನಾವು ನೋಡ್ತಾ ಇದ್ವಿ, ದೊಡ್ಡ ಮಟ್ಟದಲ್ಲಿ ರೆಸ್ಪಾನ್ಸ್ ಇದೆ. ನಿಮಗೆ ಯಾವ ರೀತಿಯಾಗಿ ಜನ ಸ್ಪಂದಿಸ್ತಾ ಇದ್ದಾರೆ ಅಂತ ಲೋಕಸಭಾ ಚುನಾವಣೆಗೆ?
ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಇವತ್ತು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಜನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವತ್ತು ಅದರಲ್ಲೂ ನನ್ನ ಕ್ಷೇತ್ರದಲ್ಲಿ ಇವತ್ತು ಪ್ರಚಾರ ಮಾಡ್ತಾ ಇದ್ದೇವೆ. ಬಹಳ ವಿಶೇಷವಾದಂಥ ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ನವರು, ಜೆ ಡಿ ಎಸ್ ಬೆಂಬಲಿತ ಎಲ್ಲ ಕಾರ್ಯಕರ್ತರು, ಮುಖಂಡರು ಇವತ್ತು ಇಡೀ ಗ್ರಾಮ ಗ್ರಾಮನೇ ಅವ್ರನ್ನ ರಿಸೀವ್ ಮಾಡ್ತಾ ಇರ್ತಕ್ಕಂಥದ್ದನ್ನ ನಮಗಿಂತ ನೀವೇ ಚೆನ್ನಾಗಿ ನೋಡ್ತಾ ಇದ್ದೀರಿ. ಅತ್ಯಂತ ಅಂತರದಿಂದ ಗೆಲ್ಲುತ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ Melukote ವಿಧಾನಸಭಾ ಕ್ಷೇತ್ರ ಬಹಳ ದೊಡ್ಡ ಮಟ್ಟದ ಬಹುಮತ ಕೊಟ್ಟು ನಾಂದಿ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮತ್ತೀಗ ಈಗಷ್ಟೇ ಒಂದು ಮಧ್ಯದಲ್ಲಿ ಮತ್ತೆ ಮುಂದುವರೆದಿದೆ I T ಅಧಿಕಾರಿಗಳ ರೇಡ್. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ನಾಯಕರ ಮೇಲೆ ರೇಡ್ ಮಾಡಿ ಜೆ ಡಿ ಎಸ್ಗೆ ಹಿನ್ನಡೆ ಸಹ ಹಿನ್ನಡೆ ಆಗೋ ರೀತಿಯಾಗಿ ನಡ್ಕೊಂತಾ ಇದಾರೆ ಅಂತ ಹೇಳಿ.
ಇದರಿಂದ ಯಾರನ್ನು ಇವ್ರು ಹಿನ್ನಡೆ ಮಾಡಲಿಕ್ಕೆ ಆಗೋದಿಲ್ಲ. ಬಹುತೇಕ ಈಗಾಗಲೇ ನನ್ನ ಮನೆ ಮೇಲೆ ರೇಡ್ ಆಯಿತು, ಇವರಿಗೆ ಬರೀ ಖಾಲಿ ಚೀಟಿ ಸಿಕ್ತು ಅಷ್ಟೇ. ಆ ರೀತಿ ಇವ್ರು ಖಾಲಿ ಡಬ್ಬ ತಗೊಂಡು ಹೋಗ್ಬೇಕಾಗತ್ತೆ. ಪಾಪ I T ಅಧಿಕಾರಿಗಳು ಕಾರ್ಯದ ಒತ್ತಡದ ಮೇಲೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಆಲೇ ಮನಗಂಡಿದ್ದೀವಿ.
ಈ ಶಾಸಕರ ಮೇಲೆ ಆಗಿರೋ ಆತ್ಮಾನಂದ ಅವ್ರ ಮನೆ ಮೇಲೆ ಆಗಿರೋದು, ಮಂತ್ರಿ ಮಂತ್ರಿಗಳ ಮನೆ ಮೇಲೆ ಆಗಿರುವಂತದ್ದು.
ಮಾಜಿ ಮಂತ್ರಿಗಳವರು, ನನ್ನ ಜಿಲ್ಲೆಯ ಹಿರಿಯ ಮುತ್ಸದ್ದಿ ನಾಯಕರು ಆತ್ಮಾನಂದ್ ಅವರು, ಸಚಿವರಾಗಿ ಶಾಸಕರಾಗಿ ಅವ್ರ ಇಡೀ ಕುಟುಂಬ ದೊಡ್ಡ ವಹಿವಾಟು ಮಾಡಿದಂಥದ್ದು. ಅಂಥ ಒಬ್ಬ ಮಹಾನ್ ನಾಯಕನ ಮನೆ ಮೇಲೆ ಇವತ್ತು I T ದಾಳಿ ಮಾಡಿರ್ತಕ್ಕಂಥದ್ದು ಇವರಿಗೆ ನಾಚಿಕೆ ಆಗಬೇಕು ಬಿಜೆಪಿಯವರಿಗೆ. ಇದರಿಂದ ಯಾರಿದ್ದಾರೆ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ. ಇದರಿಂದ ಕಾಂಗ್ರೆಸ್ನ ಜೆ ಡಿ ಎಸ್ರ ಕಾರ್ಯಕರ್ತರ ಇದನ್ನ ಕುಗ್ಸಕ್ಕಾಗೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿಕ್ ಬಯಸ್ತಾ ಇದ್ದೇನೆ ನಾನು.
ಅಂದ್ರೆ ಸ್ಟಾರ್ ಪ್ರಚಾರಕರಿಂದ ನಿಖಿಲ್ ಕುಮಾರಸ್ವಾಮಿಗೆ ಹಿನ್ನಡೆ ಆಗಲ್ವಾ?
ಕಿಂಚಿತ್ತೂ ಆಗೋದಿಲ್ಲ. ಇವತ್ತು ಯಾವುದೇ ಸ್ಟಾರ್ ಪ್ರಚಾರಕರು ಪ್ರಚಾರಕರು ನಾವು ಪಿಕ್ಚರ್ ನೋಡ್ತೀವಿ ವಿನ ಅವ್ರು ಹೇಳ್ದಂಗೆ ನಾವು ಯಾರು ಓಟ್ ಹಾಕೋದಿಲ್ಲ. ನಾನು ನಮ್ಮ ಜನ ಅತ್ಯಂತ ಅಂತರದಿಂದ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಂಡ್ಯ ಲೋಕಸಭಾದಿಂದ ಗೆಲ್ಲಿಸ್ಕೊಳ್ತಕ್ಕಂಥದ್ದನ್ನ ನಾವು ತೋರಿಸ್ತೀವಿ ಅಂತಕ್ಕಂಥ ಮಾತನ್ನ.
ಅದೇ ಬೇರೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟಗಳು ಇನ್ನೂ ಹಾರಾಡ್ತಾ ಇದಾವೆ. ಬೇರೆ ಕ್ಷೇತ್ರಗಳಲ್ಲಿ ಮಂಡ್ಯ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಬಾವುಟ ಇನ್ನೂ ಹಾರಾಡ್ತಾ ಇಲ್ಲ. ಏನು ಮೈತ್ರಿ ಧರ್ಮನ ಪಾಲಿಸ್ತಾ ಇಲ್ಲ ಕಾಂಗ್ರೆಸ್ನವರು ಇಲ್ಲಿ ಅಂತೇಳಿ.
ಬಹುತೇಕ ನೂರಕ್ಕೆ ನೂರು ಭಾಗ ಮೈತ್ರಿ ಧರ್ಮ ಪಾಲಿಸ್ತಾರೆ. ಇವತ್ತು ಸ್ಟೇಟ್ ಮಟ್ಟದ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅವರು ನಮ್ಮ ಚುನಾವಣಾ ಪ್ರಚಾರದಲ್ಲಿ ಭಾಗಿಗಳಾಗಿದ್ದಾರೆ. ಈಗ ನಾವು ಹೋಗಿರ್ತಕ್ಕಂಥದ್ದು ಕಾಂಗ್ರೆಸ್ ಮುಖಂಡರ ಮನೆಗೇನೆ. ಇಂಥ ಎಲ್ಲ ಕ್ಷೇತ್ರದಲ್ಲಿ ಅವ್ರ ಸಹಕಾರ ಸಿಗ್ತಾ ಇದೆ. ಇವತ್ತು ಅತ್ಯಂತ ಬಹುಮತದಿಂದ ಗೆಲ್ಲಿಸಲಿಕ್ಕೆ ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರು ಇವತ್ತು ಒಗ್ಗಟ್ಟಾಗಿ ಜೊತೆಯಾಗಿ ನಿಂತಿದ್ದಾರೆ.
Thank you sir. ಇದಿಷ್ಟು ಸಚಿವ CS Puttaraju ಅವರ ಮಾತು. ನಿಖಿಲ್ ಕುಮಾರಸ್ವಾಮಿಯನ್ನು ಗೆಲ್ಲಿಸಲು ಕಾಂಗ್ರೆಸ್ ಮತ್ತೆ ಜೆಡಿಎಸ್ನ ಎಲ್ಲ ನಾಯಕರು ಮುಂದಾಗಿ ನಿಂತಾರೆ. ಒಳ್ಳೆ ರೀತಿಯಾದ ರೆಸ್ಪಾನ್ಸ್ ಇದೆ. ಏನು ಸಿನಿಮಾನೇ ಬೇರೆ, ರಾಜಕೀಯನೇ ಬೇರೆ, ಸಿನಿಮಾದವ್ರನ್ನ ನೋಡಿ ನಾವು ಓಟ್ ಹಾಕಲ್ಲ ಅನ್ನೋ ಮಾತುಗಳು ಸಹ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಮಂಜು ಜೊತೆ ಸುನಿಲ್, Tv nine, Melukote.